Hi friends, welcome back to my YouTube channel. ಇದು ಮಂಗಳವಾರದ ಬೆಳಗ್ಗಿನ ಬ್ಲಾಗ್ ಆಗುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಟಿಫನ್ಗೆ ಪಲಾವ್ ಮಾಡಿದ್ದೆ, ವೈಟ್ ಪಲಾವ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ, ಉದುದ್ರಾಗೆ ಸೂಪರಾಗಿ ಬಂದಿದೆ. ರೆಸಿಪಿ ಏನು ತೋರಿಸ್ತಿಲ್ಲ ಫ್ರೆಂಡ್ಸ್, ಇವಾಗ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಮತ್ತೆ ಮತ್ತು ಸಂಜೆ ತನಕ ಏನು ಬ್ಲಾಗ್ ಮಾಡ್ಕೊಂಡಿಲ್ಲ. ಇವಾಗ ಟೀ ಮತ್ತು ಹಾಲು ತೊಗೊಂಬಂದಿದ್ದೆ, ಹಾಲು ಬಿಸಿಗೆ ಇಟ್ಬಿಟ್ಟು ಟೀ ಸತ ಮಾಡ್ತಾಯಿದ್ದೀನಿ. ಟೀಗೆ ಇಟ್ಕೊಂಬಿಟ್ಟು ಬಜ್ಜಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು, ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಸೋಡಾ ಪುಡಿ, ಉಪ್ಪು ಮತ್ತು ಜೀರಿಗೆ ತೊಗೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಕಲಸಿಟ್ಕೊಳ್ಳೋಣ ಅಂತ ಕಲಸಿಟ್ಕೊಂಡು ಒಂದು ಒನ್ ಅವರ್ ಬಿಟ್ಟು ಮಾಡ್ತೀನಿ. ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಗ್ಯಾಸ್ಟ್ರಿಕ್ ಗಿಸ್ಟ್ರಿಕ್ ಇದ್ದರೆ ಹೋಗಲಿ ಅಂತ ಜೀರಿಗೆ ಹಾಕ್ಕೊತೀನಿ ಫ್ರೆಂಡ್ಸ್. ಸಬ್ಬಸಿಗೆ ಸೊಪ್ಪು ಸತ ಆ್ಯಡ್ ಮಾಡಿದೆ, ಅದು ಒಂದೊಂದು ಸ ಸ್ಕಿಪ್ಪಿಂಗ್ ಮಿಸ್ ಆಗಿದೆ ಫ್ರೆಂಡ್ಸ್. ಎಲ್ಲ ಕಲಸಿ ಇಟ್ಕೊಳ್ಳೋಣ. ಒಂದು ಸತಿ ಈ ಥರ ನೀರು ಹಾಕೋಕ್ಕಿಂತ ಮುಂಚೆನೇ ಈ ಥರ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕಿದ್ಮೇಲೆ ಇನ್ನೊಂದು ಸತಿ ಕಲಿಸ್ಕೊಂಡ್ರಾಗುತ್ತೆ. ಇದರಲ್ಲಿ ಗಂಟು ಏನಾದರೂ ಇದ್ದರೆ ಹೋಗುತ್ತೆ. ಗಂಟೇನಿಲ್ಲ ಫ್ರೆಂಡ್ಸ್, ಜರಡಿ ಹಿಡ್ದಿಟ್ಕೊಂಡಿದ್ದೆ ಹಿಟ್ಟನ್ನ. ಇವಾಗ ಕಲಸಿ ಒಂದು ಸ್ವಲ್ಪ ಮುಚ್ಚಿಡ್ತೀನಿ. ಒಂದು ಅರ್ಧ ಗಂಟೆ ಮುಚ್ಚಿಟ್ರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಬಜ್ಜಿ. ಟೀ ಸತ ರೆಡಿ ಆಗ್ತಾಯಿತ್ತು. ಇದೆರಡೂ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಅದೆಲ್ಲ ಆದಮೇಲೆ ಸ್ವಲ್ಪ ತುಳಸಿ ಗಿಡ ಕಿತ್ಕೋದಿದೆ ಫ್ರೆಂಡ್ಸ್, ಅದನ್ನು ಹಾಕಬೇಕಾಗಿತ್ತು. ಅದಕ್ಕೆ ಫಸ್ಟು ತುಳಸಿ ಗಿಡ ಎಲ್ಲ ಹಾಕ್ಬಿಟ್ಟು ಬಂದಾದಮೇಲೆ ನೋಡಿ ಫ್ರೆಂಡ್ಸ್, ತುಳಸಿ ಗಿಡ, ಹಳೆ ತುಳಸಿ ಗಿಡ ಫುಲ್ ಒಣಗೋಗ್ಬಿಟ್ಟಿದೆ. ಹಾಗಾಗಿ ಕೆಳಗಡೆ ಪಾರ್ಕಿಂಗಲ್ಲಿ ತುಳಸಿ ಗಿಡಗಳು ಬಿಟ್ಟಿದ್ದಾವೆ ಫ್ರೆಂಡ್ಸ್, ಅಲ್ಲಿ ಕಿತ್ಕೊಂಡು ಬಂದಿದ್ದೆ. ಇವಾಗ ಅದನ್ನು ಹಳೆ ಮಣ್ಣೆಲ್ಲ ತೆಗ್ದು ಅದ ಎಲ್ಲ ನೀಟಾಗಿ ಪುಡಿ ಪುಡಿ ಮಾಡ್ತಾಯಿದ್ದೀನಿ. ಬೇರು ಸಮೇತ ಒಣಗೋಗಿತ್ತು ಹಳೆ ಗಿಡ. ಇವಾಗ ಅದೇ ಪಾಟಲ್ಲಿ ಸ್ವಲ್ಪ ಉದುದ್ರಾಗ ಮಾಡ್ಕೊತಾ ಇದ್ದೀನಿ ಮಣ್ಣೆಲ್ಲ. ಮಣ್ಣು ಆ ಗಿಡಕ್ಕೆ ಜಾಸ್ತಿ ಆಗಿತ್ತು ಅನಿಸುತ್ತೆ ಫ್ರೆಂಡ್ಸ್, ಅದಕ್ಕೆ ಉಸಿರಾಡೋಕ್ಕಾಗಲಿಲ್ದಷ್ಟು. ಇವಾಗ ಮತ್ತೆ ಎಲ್ಲ ಉದುದ್ರಾಗ ಮಾಡಿಕೊಂಡು ಕೈಯಲ್ಲೇ ಅದು ಉಂಡೆ ಉಂಡೆ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಒಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಪುಡಿ ಪುಡಿ ಆದಮೇಲೆ ಹಾಕೊಳ್ಳೋಣ ಅಂತ. ಇವಾಗ ನೋಡಿ, ಇದನ್ನು ನೆನ್ನೆ ಮುಡ್ಸಿರೋ ಹೂವು ದೇವರಿಗೆ ಇದನ್ನು ತೊಗೊಂಬಂದು ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಈ ಮಣ್ಣು ಹಾಕ್ಬಿಟ್ಟು ಅರ್ಧ ಪಾರ್ಟಿಗೆ ಮಣ್ಣು ಹಾಕ್ಕೊಳ್ಳೋಣ. ಅದಾದಮೇಲೆ ಸ್ವಲ್ಪ ಹೂವು ಎಲ್ಲ ಹಾಕ್ಬಿಟ್ಟು ಮತ್ತೆ ಅದ್ರ ಕೆಳಗಡೆ ಮೇಲ್ಗಡೆ ಮತ್ತೆ ಮಣ್ಣು ಹಾಕಬೇಕು. ಮನೆ ಮುಂದೆ ತುಳಸಿ ಗಿಡ ಒಣಗೋದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ಫ್ರೆಂಡ್ಸ್. ಬೆಳಗ್ಗೆ ಎದ್ದಿದ ತಕ್ಷಣ ನೋಡೋಕ್ಕೆ ಒಣಗೋಗಿರೋ ಗಿಡ ನೋಡೋಕ್ಕೆ ಬೇಜಾರಾಗುತ್ತೆ. ಅಲ್ಲಿ ತುಳಸಿ ಗಿಡ ಬಿಡ್ತಾ ಇತ್ತಲ್ಲ, ಸ್ವಲ್ಪ ಬಿಡಲಿ ಅಂತ ಫಸ್ಟ್ ಟೈಮ್ ಒಂದು ಸತಿ ಬಿಟ್ಟಿತ್ತು ಫ್ರೆಂಡ್ಸ್, ಯಾರೋ ಕಿತ್ಕೊಂಡು ಹೋಗಿದ್ರು. ಹಂಗಾಗಿ ಮತ್ತೆ ಇನ್ನೂ ಜಾಸ್ತಿನೇ ಇದ್ವು, ಚಿಕ್ಕ ಚಿಕ್ಕ ಗಿಡ ಇದ್ವು. ಹಂಗಾಗಿ ಮತ್ತೆ ಇವಾಗ ಸ್ವಲ್ಪ ಬಿಟ್ಟಿದ್ದಾವೆ, ಹಂಗಾಗಿ ಅದನ್ನು ಕಿತ್ಕೊಂಬಂದು ಹಾಕ್ಕೊತಾ ಇದ್ದೀನಿ. ಇವಾಗ ಅರ್ಧ ಮಣ್ಣು ತುಂಬಿದ್ದೀನಿ ನೋಡಿ ಇಷ್ಟು. ಇದಾದಮೇಲೆ ಹೂವುಗಳು ಹಾಕ್ಕೊತೀನಿ. ಇದನ್ನೇ ಕೊಳ್ತು ಗೊಬ್ಬರ ಗೊಬ್ಬರ ಆಗಲಿ ಅಂತ ಈ ಥರ ಮಾಡ್ತಾಯಿದ್ದೀನಿ ನಾನು. ಇವಾಗ ಸುತ್ತ ಹೂವು ಇಡ್ತಾಯಿದ್ದೀನಿ. ಮಧ್ಯದಲ್ಲಿ ಹೋಲ್ ಥರ ಇರಲಿ ಫ್ರೆಂಡ್ಸ್. ಈ ಥರ ನೋಡೋಣ, ಈ ಸತಿ ಈ ಥರ ಟ್ರೈ ಮಾಡ್ತಾಯಿದ್ದೀನಿ ನಾನು. ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಮನೆ ಮುಂದೆ ತುಳಸಿ ಗಿಡ ಇಲ್ಲಾಂದರೆ ತುಂಬ ಬೋರ್ ಆಗುತ್ತೆ. ಅದು ಒಣಗೋಗಿರೋ ಗಿಡ ನೋಡೋಕೆ ಇನ್ನೂ ಬೇಜಾರಾಗುತ್ತೆ. ನೋಡಿ, ಇವಾಗ ಇಷ್ಟು ತುಳಸಿ ಗಿಡ ಇಟ್ಟು ಮತ್ತೆ ಅದ್ರ ಸುತ್ತ ಮಣ್ಣು ಹಾಕ್ಕೊಳ್ತಾ ಇದ್ದೀನಿ. ಹೂವಿನ ಮೇಲೆಲ್ಲ ಮಣ್ಣು ಹಾಕ್ತಾಯಿದ್ದೀನಿ.
ಪಾರ್ಕಿಂಗಲ್ಲಿ ಇನ್ನೂ ಒಂದು ಆರೇಳು ಗಿಡ ಇದ್ದಾವೆ, ಸ್ವಲ್ಪ ಇಷ್ಟು ದೊಡ್ಡದಾದ್ಮೇಲೆ ಕಿತ್ಕೊಬರೋಣ ಅಂತ ಸುಮ್ಮನಾಗಿದ್ದೀನಿ. ತುಳಸಿ ಗಿಡ ತುಳಸಿ ಗಿಡ ಎಲ್ಲ ರೆಡಿ ಮಾಡಿಟ್ಟು ಇವಾಗ ಬಜ್ಜಿ ಮತ್ತು ಟೀನ ಬಜ್ಜಿ ಇಟ್ಟು ಕಳ್ಸೋಗಿದ್ದಾನೆ ಫ್ರೆಂಡ್ಸ್. ಇವಾಗ ಮತ್ತೆ ಬಜ್ಜಿ ಮತ್ತು ಟೀ ಮಾಡಿಕೊಟ್ಟೆ. ಸಂಜೆ ಆರೂವರೆ ಆಗಿತ್ತು ಇವಾಗ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಳಸಿ ಗಿಡ ಫ್ರೆಶ್ ಆಗಿದ್ದರೆ ನೋಡೋಕ್ಕೂ ನಮಗೂ ಸಮಾಧಾನ ಅನಿಸುತ್ತೆ. ತುಳಸಿ ಪೂಜೆ ಗೀಜೆ ಎಲ್ಲ ಮುಗಿಸಿ ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ನೋಡಿ, ದೇವಸ್ಥಾನ ಇವತ್ತು ಮಂಗಳವಾರ ಆಗಿದ್ದರಿಂದ ಆಂಜನೇಯ ಟೆಂಪಲ್ಗೆ ಹೋಗಿದ್ವಿ. ನೋಡಿ ಇವನು ಹೆಂಗೆ ಮಾಡ್ತಾ ಇದ್ದಾನೆ ಅಂತ. ಕೈ ಮುಗಿಯಪ್ಪ ಅಂದರೆ ಕೈ ಮುಗಿತಾನೆ. ನೋಡಿ ಫ್ರೆಂಡ್ಸ್, ಕೈ ಮುಗಿಯೋದು, ಅಡ್ಬೀಳೋದು, ದೇವ್ರ ಹತ್ರ ಪ್ರೇಯರ್ ಮಾಡೋದು. ಟಿ ವಿಲಿ ಅಡ್ವರ್ಟೈಸ್ಮೆಂಟಿಗೆ ದೇವ್ರದ್ದು ಫೋಟೋ ಕೊಡ್ತಾರಲ್ಲ, ಅದು ಆ ಥರ ಬಂದರೆ ಸಾಕು, ಕೈ ಮುಕ್ಕೊಂಡು ಅಮ್ಮ ತಾಯಿ ಅಂತ ನಿಂತ್ಕೊತಾನೆ ಫ್ರೆಂಡ್ಸ್ ಇವನು. ಬೆಳಗ್ಗೆ ಎದ್ದಿದ ತಕ್ಷಣ ಸಾಯಿಬಾಬಾ ಫೋಟೋ ಇದೆ ನಮ್ಮ ಮನೇಲಿ, ಅದಕ್ಕೋಗಿ ಬಾಬಾ ಅಂತ ಅವ್ನು ಅವ್ನ ಪಾಡಿಗೆ ಅವ್ನು ಪ್ರೇಯರ್ ಮಾಡ್ತಾನೆ ಇರ್ತಾನೆ. ದೇವಸ್ಥಾನಕ್ಕೆ ಹೋದರೆ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲ ಸುಮ್ಮನೆ ಅಡ್ಡ ಬೀಳ್ತಾನೆ ಇರ್ತಾನೆ. ಅದು ನೋಡೋಕ್ಕೆ ಖುಷಿ ಆಗುತ್ತೆ ಫ್ರೆಂಡ್ಸ್. ಅವನು ಪ್ರದಕ್ಷಿಣೆ ಎಲ್ಲ ಮಾಡ್ತಾನೆ ದೇವಸ್ಥಾನ ಸುತ್ತ, ಮತ್ತು ಎಲ್ಲೆಲ್ಲಿ ಸಿಗುತ್ತೆ ನೋಡಿ ನೋಡಿ ಇಲ್ಲಿ ಈ ಕಡೆ ನವಗ್ರಹ ಕಲ್ಲಿದ್ದಾವಲ್ಲ, ಅಲ್ಲೆಲ್ಲ ಅಡ್ಡ ಬೀಳೋದು ಈ ಥರ ಎಲ್ಲ ಮಾಡೋಣ. ಅದಾದಮೇಲೆ ಮನೆಗೆ ಕರ್ಕೊಬಂದು ಫ್ರೆಂಡ್ಸ್. ಅದಾದಮೇಲೆ ಫ್ರೈಡ್ ರೈಸ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಧ್ಯಾಹ್ನ ಮಾಡಿದ ರೈಸ್ ಇತ್ತು. ಫ್ರೈಡ್ ರೈಸಿಗೆ ಬಿಸಿ ಬಿಸಿ ರೈಸ್ಗಿಂತ ಸ್ವಲ್ಪ ಮಧ್ಯಾಹ್ನ ಮಾಡಿದ ರೈಸು ಇದ್ದರೆ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್ ಉದುದ್ರಾಗೆ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ನನ್ನ ವೀಡಿಯೋ ನೋಡೋರು ಫುಲ್ ವೀಡಿಯೋ ನೋಡಿ ಸ್ವಲ್ಪ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ನಿಮ್ಮ ವೀಡಿಯೋ ನೋಡೋಕ್ಕೆ ತುಂಬ ಈಸಿ ಆಗುತ್ತೆ. ಇವಾಗ ಫಸ್ಟಿಗೆ ನಾನು ಕ್ಯಾರೆಟ್ ಯಾಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ, ಕ್ಯಾರೆಟ್ ಸ್ವಲ್ಪ ಮೆತ್ತಗಾಗಲಿ ಅಂತ ಫಸ್ಟಿಗೆ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಬೀನ್ಸು ಇದೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಈರುಳ್ಳಿ ಆ್ಯಡ್ ಮಾಡೋಕ್ಕಿಂತ ಮುಂಚೆನೇ ಇದನ್ನು ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಮೆತ್ತಗೆ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಫ್ರೈಡ್ ರೈಸಿಗೆ ಅಷ್ಟೊಂದೆಲ್ಲ ಬೇಯಬೇಕು ಅಂತ ಏನಿಲ್ಲ, ನಾರ್ಮಲಾಗಿದ್ದರೆ ಸಾಕು. ಇವಾಗ ಈ ಬೀನ್ಸು ಮತ್ತು ಈರುಳ್ಳಿ ಮತ್ತು ಕ್ಯಾರೆಟು ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಕರಿಬೇವು ಸಹಿತ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಲಂಚ್ ಬಾಕ್ಸಿಗೆ ಮಕ್ಕಳಿಗೆಲ್ಲ ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ವಾಯ್ಸ್ ಓವರ್ ಕೊಟ್ಟರೆ ಹೆಂಗೆ ಡಿಸ್ಟರ್ಬ್ ಮಾಡ್ತಾನೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನೊಂದು ಹತ್ತು ನಿಮಿಷ, ಒಂದು ಹತ್ತು ನಿಮಿಷ ಎಲ್ಲ ಬೇಡ ಫ್ರೆಂಡ್ಸ್, ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಫ್ರೈ ಆಗಲಿ. ಯಾಕೆಂದರೆ ಎಲ್ಲ ತರಕಾರಿ ಸತ ಬೇಯಲಿ, ಈರುಳ್ಳಿ ಸತ ಸ್ವಲ್ಪ ಮೆತ್ತಗಾಗಬೇಕು. ಹಾಗಾಗಿ ಈಗಿನ ಕಾಲದಲ್ಲಂತೂ ಏನೂ ತೊಳೆದಿಲ್ಲದಂಗೆ ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ನಿನ್ನೆ ಟಿ ವಿ ನೈನಲ್ಲಿ ಅದು ನೋಡಿದೆ, ಜವಳಿಕಾಯಿ ತೊಗೊಬಂದು ಪಲ್ಯ ಮಾಡಿಕೊಂಡು ತಿಂದಿದ್ದಕ್ಕೆ ಪಾಪ ಉತ್ತರ ಕರ್ನಾಟಕ ಸೈಡ್ ಬಾಗಲಕೋಟೆಯಲ್ಲಿ ಒಂದು ಒಂದು ಫ್ಯಾಮಿಲಿನಲ್ಲಿ ಐದು ಜನ ಇದ್ದಾರೆ. ಆ ಗಂಡ ಹೆಂಡ್ತಿ ಮತ್ತು ಮೂರು ಮಕ್ಕಳಿದ್ದಾರೆ ಫ್ರೆಂಡ್ಸ್. ಅವರು ಇಬ್ಬರು ಮಕ್ಕಳು ಸತ್ತೋಗಿದ್ದಾರೆ ಮತ್ತು ಅವ್ರ ಗಂಡ ಸತ ಸತ್ತೋಗಿದ್ದಾರೆ. ನೋಡೋಕ್ಕೆ ಪಾಪ ತುಂಬ ಬೇಜಾರಾಯಿತು. ಅದು ಜವಳಿಕಾಯಿಗೆ ಹೊಡೆದಿರ್ತಾರಲ್ಲ ಫ್ರೆಂಡ್ಸ್ ಔಷಧಿ, ಅದರಿಂದ ಆ ಥರ ಫುಡ್ ಪಾಯ್ಸನ್ ಆಗಿ ತೀರೋಗಿರೋದಂತೆ.
ಪಾಪ ನೋಡಿದ ತಕ್ಷಣ ನನಗೆ ತುಂಬ ಬೇಜಾರು ಅನಿಸ್ಬಿಡ್ತು. ಏನೇ ಆಗಲಿ ತೊಳಿಲಿಲ್ದಂಗೆ ಮಾಡಿದ್ರೆ ಅದೇ ಥರ ಅನಿಸೋದು. ಈಗ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾಬೇಜ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅವ್ರ ಟೈಮ್ ಸರಿ ಇರಲಿಲ್ವೋ ಏನೋ ಗೊತ್ತಿಲ್ಲ, ಪಾಪ ಆರಾಮಾಗಿ ಊಟ ಮಾಡಿ ಮಲಗಿದ್ದವರು ಬೆಳಗ್ಗೆ ಅಷ್ಟೊತ್ತಿಗೆ ನೈಟೇ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದ್ರು ಮತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಮಕ್ಳಿಗೆ ಅದು ಫುಡ್ ಪಾಯ್ಸನ್ ಜಾಸ್ತಿ ಆಗಿರೋದ್ರಿಂದ ಅವರು ತೀರೆ ಹೋಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನೋಡೋಕ್ಕೆ ತುಂಬ ಬೇಜಾರು ಅನಿಸ್ತಿತ್ತು ನನಗೆ. ಏನೇ ಮಕ್ಳಿಗೆ ಕೊಡಬೇಕಾದ್ರೂ ತೊಳೆದು ವಾಶ್ ಮಾಡಿ ಒಂದು ಸತಿ ಹೆಚ್ಚಿಬಿಟ್ಟು ಕಟ್ ಮಾಡಿ ನೋಡಿ ಕೊಡಬೇಕು ಫ್ರೆಂಡ್ಸ್. ಇಲ್ಲಾಂದರೆ ತುಂಬ ಈ ಥರ ಆಯಿತು ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ತುಂಬ ಚೆನ್ನಾಗಿದ್ದಿದ್ದು ಫ್ಯಾಮಿಲಿ ಅಂತೆಲ್ಲ ಅಕ್ಕಪಕ್ಕದಲ್ಲೆಲ್ಲ ಹೇಳ್ತಾಯಿದ್ರು. ಅದು ಒಂಥರ ನೋಡೋಕ್ಕೆ ಬೇಜಾರು ಅನಿಸ್ಬಿಡ್ತು ನನಗೆ. ಚಿಕ್ಕ ಚಿಕ್ಕ ಮಕ್ಕಳು ಒಂದು ಎಂಟು ವರ್ಷ ಈ ಥರ, ಏಳು ವರ್ಷ, ಇನ್ನು ಐದು ವರ್ಷ, ಮೂರು ವರ್ಷ ಈ ಥರ ಮಕ್ಕಳು ಫ್ರೆಂಡ್ಸ್. ಅವರಿಗೆ ಗೊಜ್ಜೆಲ್ಲ ರೆಡಿ ಮಾಡಿಕೊಂಡೆ, ಮತ್ತು ಮಸಾಲ ಆ್ಯಡ್ ಮಾಡಿದ ಕ್ಲಿಪ್ಪಿಂಗು ಮಿಸ್ ಆಗಿದೆ ಫ್ರೆಂಡ್ಸ್. ಇವಾಗ ಗೊಜ್ಜು ಫ್ರೈಡ್ ರೈಸ್ ಗೊಜ್ಜೆಲ್ಲ ರೆಡಿ ಆಯಿತು. ರೈಸ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸೂಪರಾಗಿ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.